ಆಕಾಶವಾಣಿ. KARUNAALU BAA BELAKE ಸರಣಿಯಲ್ಲಿ ಡಾಕ್ಟರ್ ಗುರುರಾಜ ಕರ್ಜಗಿ.
ಈ ಕಾರ್ಯಕ್ರಮದ ಪ್ರಾಯೋಜಕರು PS ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಇದೊಂದು ಬಹಳ ಚಂದದ ಕತೆ. ಒಂದು ಗ್ರಾಮದಲ್ಲಿ ಒಬ್ಬ ರೈತ ಇದ್ದ, ಅತ್ಯಂತ ಪ್ರಗತಿಪರ ರೈತ. ಏನು ಕೆಲಸ ಮಾಡೋದು ತುಂಬ ಆಲೋಚನೆ ಮಾಡಿ ಹತ್ತಾರು ಜನರು ಕೇಳಿ ಅಭಿಪ್ರಾಯ ಪಡೆದು ಮಾಡ್ತಾ ಇದ್ದ. ಪ್ರತಿ ಸಲ ಅವನ ಬೆಳೆ ಅತ್ಯಂತ ಉತ್ತಮ ಮಟ್ಟದಲ್ಲಿರುವಂಥದ್ದು. ಪ್ರತಿ ವರ್ಷ ಅವನಿಗೇನೆ ವಾರ್ಷಿಕ ಪ್ರಶಸ್ತಿ ಬರೋದು. ಆತ ಬೀಜಗಳನ್ನು ಎಲ್ಲಿಂದ ತರ್ತಾನೆ ಅನ್ನೋದು ಗೊತ್ತಾಗ್ತಿರಲಿಲ್ಲ ಜನಕ್ಕೆಲ್ಲ. ಎಲ್ಲ ರೈತರು ಪ್ರಯತ್ನ ಮಾಡಿದರೂ ಅವ್ರಿಗೇನು ಗೊತ್ತಾಗಲಿಲ್ಲ. ಒಂದು ಬಾರಿ ರಾಷ್ಟ್ರೀಯ ಪ್ರಶಸ್ತಿ ಬಂದ್ಬಿಡುತ್ತೆ ಅವನಿಗೆ. ಈ ಪ್ರಶಸ್ತಿ ಪ್ರದಾನ ಆದಮೇಲೆ ಪತ್ರಿಕಾ ವರದಿಗಾರರು ಬರ್ತಾರಲ್ಲ, ಸಂದರ್ಶನ ಮಾಡುವಾಗ ಒಬ್ಬ ಹುಡುಗಿ ರೈತನ ಕೇಳಿದ್ಲು, ಅಲ್ಲ ಸರ್, ಪ್ರತಿ ವರ್ಷ ನೀವು ವಿಶೇಷ ಪ್ರಶಸ್ತಿಯನ್ನು ಪಡ್ಕೊಳ್ತೀರಿ, ಇದ್ರ ಗುಟ್ಟೇನು? ಆತ ನಕ್ಕು ಹೇಳ್ದ, ಅಂತ ಗುಟ್ಟೇನಿಲ್ಲ, ಕೃಷಿಯಲ್ಲಿ ಪ್ರಶಸ್ತಿ ಬರಬೇಕಂದ್ರೆ ಒಂದೇ ಕಾರಣ, ಸತತ ಪರಿಶ್ರಮ. ನನಗೆ ಸದಾ ನಂಬಿಕೆ ಇದೆ, ಆ ಪರಿಶ್ರಮನೇ ನಾನು ಕಾಪಾಡ್ತಾ ಇದೆ ಅಂತ ಹೇಳ್ದ. ಆಕೆ ಮತ್ತೆ ಕೇಳಿದ್ಲು, ಅಲ್ಲ ಸರ್, ನೀವೇನು ವಿಶೇಷ ಹೇಳಬೇಕಾಗಿಲ್ಲ, ಪರಿಶ್ರಮ ಏನೋ ಎಲ್ಲ ರೈತರು ಮಾಡ್ತಾರೆ, ಅವ್ರಿಗೆ ಪ್ರತಿಫಲ ದೊರಕೋದಿಲ್ವಲ್ಲ ಅಷ್ಟು, ನೀವು ಬೀಜಗಳನ್ನು ಎಲ್ಲಿಂದಾನೂ ತರಿಸ್ತೀರಂತೆ, ಹೌದೇ ಅಂತ ಕೇಳಿದ್ರು. ಹೌದು ಹೌದು, ನಾನು ನಾಲ್ಕಾರು ಕಡೆಗೆ ವಿಚಾರ ಮಾಡಿ ನಮ್ಮ ತರಹದ್ದೇ ಜಮೀನಿನಲ್ಲಿ ಅತ್ಯಂತ ಹೆಚ್ಚು ಬೆಳೆ ಬೆಳೆದವ್ರ ಹತ್ರ ಹೋಗ್ತೀನಿ, ಮಾತಾಡಿ ಅವ್ರ ಬೀಜ ತೊಗೊಂಬರ್ತೇನೆ. ಮತ್ತು ಇನ್ನೊಂದು ವಿಷಯ ನಿಮ್ಗೆ ಗೊತ್ತಿರಬೇಕು, ರೈತ ಹೇಳ್ದ, ನಾನು ಹೊಲಕ್ಕೆ ಏನು ಹಾಕ್ತೀನಲ್ಲ ಬೀಜ, ಅದೇ ಬೀಜವನ್ನು ನನ್ನ ಹೊಲ ಸುತ್ತಮುತ್ತಲ ಇರುವಂಥ ಎಲ್ಲ ಹೊಲಗಳ ಯಜಮಾನರಿಗೆ ಪುಕ್ಕಟಿಯಾಗಿ ಹಂಚುತ್ತೇನೆ ನಾನು ಅಂದ. ಆಕೆಗೆ ಭಾರಿ ಆಶ್ಚರ್ಯ, ವಿಚಿತ್ರ ಅಲ್ಲೇನ್ರಿ, ನೀವು ಕಷ್ಟಪಟ್ಟು ಮುತುವರ್ಜಿ ವಹಿಸಿ ಬೀಜ ತಂದಿದ್ದೀರಿ, ಇವ್ರಿಗೆ ಯಾಕೆ ಹಂಚ್ತೀರಿ ಅದನ್ನು? ನಿಮ್ಮದೇ ಒಂದೇ ಬೆಳೆ ಚೆನ್ನಾಗಿದ್ರೆ ಒಳ್ಳೇದಲ್ವಾ, ಹೆಚ್ಚಿನ ಬೆಲೆ ಬರಲ್ವಾ, ಲಾಭ ಆಗಲ್ವಾ? ಯಾವ ಪ್ರಯತ್ನನೂ ಮಾಡಿಲ್ಲ ರೈತ ಸುತ್ತಮುತ್ತಲಿರೋರು. ಅವ್ರು ಕೇಳದೆ ಯಾಕೆ ಬೀಜ ಕೊಡ್ತೀರಿ ಅಂತ ಕೇಳಿದ್ಲು. ಆತ ನಿಧಾನಕ್ಕೆ ಹೇಳ್ದ, ಅಮ್ಮ ನೋಡಿ, ಎರಡು ಕಾರಣಕ್ಕಾಗಿ ನಾನು ಬೀಜಗಳನ್ನು ಹಂಚುತ್ತೇನೆ ಸುತ್ತಮುತ್ತಲಿರೋರಿಗೆ. ಮೊದಲನೇದಾಗಿ, ನನ್ನ ಬೆಳೆ ಮಾತ್ರ ಚೆಂದಾಗಿದ್ದು ಅವ್ರ ಬೆಳೆ ಚೆನ್ನಾಗಿಲ್ಲದೆ ಹೋದರೆ ಅಸೂಯೆ ಆಗಲ್ವ ಅವ್ರಿಗೆ? ಅಸೂಯೆ ಹೆಚ್ಚಾದರೆ ಅವ್ರು ನನ್ನ ಹೊಲದಲ್ಲಿ ದನಗಳನ್ನು ನುಗ್ಗಿಸ್ಬೋದು, ಬೆಂಕಿ ಹಾಕಿಸ್ಬೋದು. ಇದು ಎರಡನೇ ಕಾರಣ ಬಹಳ ಮುಖ್ಯವಾದದ್ದು. ನನ್ನ ಬೆಳೆ ಬೆಳೀತದಲ್ಲ, ಎದೆ ಎತ್ತರಕ್ಕೆ ಬೆಳೆದು ನಿಂತಾಗ, ಹೂ ಬಿಟ್ಟಾಗ ಗಾಳಿಯಿಂದ ನನ್ನ ಬೆಳೆಗಳ ಮೇಲೆ ಹೂಗಳ ಪರಾಗಕಣ ಇದ್ದಾವಲ್ಲ, ಪಕ್ಕದ ಬೆಳೆ ಹೂಗಳ ಮೇಲೆ ಬೀಳುತ್ತೆ, ಅಲ್ಲಿ ಫಲಿತ ಆಗ್ತದೆ. ಅಂತೆ ಅವರ ಹೂಗಳ ಪರಾಗಕಣಗಳು ನನ್ನ ಬೆಳೆಗಳ ಹೂಗಳ ಮೇಲೆ ಬೀಳುತ್ತದೆ. ಅಕಸ್ಮಾತ್ ಅವ್ರ ಬೆಳೆ ಚೆನ್ನಾಗಿಲ್ಲದೆ ಹೋದರೆ ಆ ಪರಾಗಸ್ಪರ್ಶದಿಂದ ನನ್ನ ಬೆಳೆನೂ ಕೆಡೋದಿಲ್ವಾ? ಆದ್ದರಿಂದ ನಾನು ಅವರೆಲ್ಲರೂ ಒಳ್ಳೆ ಬೀಜಗಳನ್ನು ಕೊಡ್ತೇನೆ. ಆಗ ಪರಾಗಸ್ಪರ್ಶ ಆದರೂ ನನ್ನ ಬೆಲೆ ಕೆಡೋಲ್ಲ. ಆದ್ದರಿಂದ ನಾನು ಒಳ್ಳೆ ಬೆಳೆ ತೆಗಿಬೇಕಾದ್ರೆ ನನ್ನ ಸುತ್ತಮುತ್ತಲಿನವ್ರಿಗೆ ಕೂಡ ಒಳ್ಳೆ ಬೆಳೆ ಕೊಡಬೇಕಾದದ್ದು ಅನಿವಾರ್ಯ ಅಂದ.
ಎಂಥ ಅದ್ಭುತ ಮಾತಲ್ವಾ! ಇದು ನಮ್ಮ ಜೀವನಕ್ಕೆ ಅನ್ವಯಿಸ್ಕೋಬೇಕಲ್ವ ಇದನ್ನು. ನಾನು ಶಾಂತಿಯಿಂದ ಇರಬೇಕಾದ್ರೆ ನನ್ನ ಸುತ್ತಮುತ್ತ ಶಾಂತಿ ಇರಬೇಕು. ನಾನು ಸಂತೋಷವಾಗಿರಬೇಕಾದ್ರೆ ನನ್ನ ವಾತಾವರಣದ ಎಲ್ಲ ಜನ ಸಂತೋಷವಾಗಿರಬೇಕು. ನನ್ನ ಸುಖ ಎಲ್ಲರ ಸುಖದಲ್ಲಿದೆ ಅನ್ನೋದು ನೆನಪಿರಬೇಕು. ಬರೀ ನಾನು ಸುಖವಾಗಿದ್ದು ಸುತ್ತಲವರ ದುಃಖದಲ್ಲಿದ್ದರೆ ನಾನು ಸಂತೋಷವಾಗಿರೋಕೆ ಆಗೋದೇ ಇಲ್ಲ. ಆದ್ದರಿಂದ ನಮಗೆ ಎರಡು ಜವಾಬ್ದಾರಿ. ನಾನು ಸಂತೋಷವಾಗಿರಬೇಕು. ನಾನು ಸಂತೋಷವಾಗಿರಬೇಕಾದ್ರೆ ನನ್ನ ಸುತ್ತಮುತ್ತಲವರು ಸಂತೋಷವಾಗಿರೋ ಹಾಗೆ ನೋಡ್ಕೊಳ್ಬೇಕಾದಂಥ ಜವಾಬ್ದಾರಿ ನಮ್ಮದು. ಇದು ನನಗನ್ಸೋ ಮಟ್ಟಿಗೆ ಸಮಾಜ ಜೀವನದ ಬಹುಮುಖ್ಯ ಪಾಠ ಅಂತ ಅನ್ಸುತ್ತೆ.
ಈ ಕಾರ್ಯಕ್ರಮದ ಪ್ರಾಯೋಜಕರು ಪಿಎಸ್ ಸಮೂಹ ಶೈಕ್ಷಣಿಕ ಸಂಸ್ಥೆ ಶಿವಮೊಗ್ಗ.
ಶಿವಮೊಗ್ಗದ ಪಿಎಸ್ ಕಾಲೇಜಿನಲ್ಲಿ 2023-24ನೇ ಸಾಲಿಗೆ ಕಾಲೇಜು ದಾಖಲಾತಿಗಳು ನಡೆಯುತ್ತಿವೆ. ಪಿಎಸ್ ಕಾಲೇಜಿನಲ್ಲಿ BBA, BCom, BSc, BCA, BBA tourism and travels, BBA hospitality and event management ಹಾಗೂ ಎಂಕಾಂ ಕೋರ್ಸ್ಗಳ ದಾಖಲಾತಿಗಾಗಿ ಸಂಪರ್ಕಿಸಿ 8147053084 ಅಥವಾ ಸಾಗರ ರಸ್ತೆಯಲ್ಲಿರುವ ಪಿಎಸ್ನ ಆಹ್ಲಾದಕರ ಕ್ಯಾಂಪಸ್ಗೆ ಖುದ್ದಾಗಿ ಭೇಟಿ ನೀಡಬಹುದು.
KARUNALU BAA BELAKE ಸರಣಿ ಕಾರ್ಯಕ್ರಮ ಪ್ರಸಾರವಾಯಿತು. ಪ್ರಸ್ತುತಿ ಡಾಕ್ಟರ್ ಗುರುರಾಜ ಕರ್ಜಗಿ, ನಿರ್ಮಾಣ ಎಸ್ಆರ್ ಭಟ್, ಪ್ರಸಾರ ಸಂಯೋಜನೆ ಎಂಜಿ ರವಿ.
KARUNALU BAA BELAKE ಸರಣಿಯು ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ನಲ್ಲಿ ಲಭ್ಯವಿದೆ. ಆಕಾಶವಾಣಿ ಭದ್ರಾವತಿ ಯೂಟ್ಯೂಬ್ಗೆ ಸಬ್ಸ್ಕ್ರೈಬ್ ಆಗಿ ಹೆಚ್ಚಿನ ಕಥನಗಳನ್ನು ಕೇಳಿ.